ಮಿತ್ರರಿಗೆ ನಮಸ್ಕಾರಗಳು ಬರುವ ಆಗಸ್ಟ್ ಮೂವತ್ತೊಂದನೇ ತಾರೀಕು ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ನಿಖಿಲ್ ಕುಮಾರ್ ಸ್ವಾಮಿ ಅವರ ನೇತೃತ್ವದಲ್ಲಿ ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿ ಇವತ್ತು ಟ್ರಸ್ಟ್ಗೆ ಏನು ಕೆಲವೊಂದು ಚಿತ್ತೂರಿ ನಡೀತಾ ಇದೆ ಅದರ ವಿರುದ್ಧ ಇವತ್ತು ರೈಕ ಅವರಿಗೆ ಬೆಂಬಲ ವ್ಯಕ್ತಪಡಿಸಲು ಮತ್ತು ಅವರು ಕೈಬಲಪಡಿಸಲು ಇವತ್ತು ನಮ್ಮ ಪಕ್ಷ ಮುಂದಾಗಿದೆ ಯಾವುದೇ ರೀತಿಯಿಂದ ಕೂಡ ತಾವು ಮನ ನೊಂದಬೇಡಿ ನಿಮ್ಮ ಜೊತೆ ಮತ್ತು ನ್ಯಾಯದ ಪರವಾಗಿ ಜನತಾದಳ ಪಕ್ಷ ಯಾವತ್ತೂ ಕೂಡ ನಿಮ್ಮ ಜೊತೆ ಇದೀವಿ ಅಂತೇಳಿ ಇವತ್ತು ವೀರೇಂದ್ರ ಹೆಗಡೆ ಸಾಹೇಬರಿಗೆ ಭೇಟಿ ಮಾಡಿ ನಮ್ಮ ಪಕ್ಷದವರು ನಿಮ್ಮ ಬೆಂಬಲಿಗೆ ನಿಲ್ತಾರೆ ಭಕ್ತಾದಿಗಳಿಗೂ ಕೂಡ ಒಂದು ಭರವಸೆ ಆಗುತ್ತೆ ಯಾಕಂದರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅನೇಕ ಪೋಸ್ಟ್ಗಳಲ್ಲಿ ಏನೇನು ಮತ್ತೆ ಸತ್ಯಾಂಶ ಹೊರಗೆ ಬರಬೇಕು ಮತ್ತು ಯಾರು ತಪ್ಪು ಇರ್ತಾರೆ ಅವ್ರ ಮೇಲೆ ಕ್ರಮ ತಗೋಬೇಕು ಇದರ ವಿರುದ್ಧ ಅವನು ಕೂಡ ಹೋರಾಟ ಮಾಡೋದಲ್ಲೇ ಅನೇಕ ಜನರು ಇವತ್ತು ಸುಮ್ ಸುಮ್ಮನೆ ಪೋಸ್ಟ್ ಮಾಡ್ತಾರೆ ಅವ್ರ ಮೇಲೆ ಕೂಡ ಎಫ್ ಐ ಆರ್ ದಾಖಲೆಗಳನ್ನು ಮಾಡೋದು ಕೂಡ ಪಕ್ಷ ನಿರ್ಣಯ ತಗಲಿದೆ ಇವೆಲ್ಲ ವಿಚಾರಗಳು ಮೊನ್ನೆಲ್ಲಿ ಇಟ್ಕೊಂಡು ನಾವು ಕಲಬುರಗಿ ಜಿಲ್ಲೆ ಸುಮಾರು ಎರಡು ನೂರು ಜನ ಮೂವತ್ತನ್ನೆದೇ ತಾರೀಖಿಗೆ ನಾವು ಕೂಡ ಧರ್ಮಸ್ಥಳ ಹೋಗ್ತಾ ಇದ್ದೀವಿ ಹೋಗಿ ಯುವ ಘಟಕದ ಅಧ್ಯಕ್ಷರ ಜೊತೆ ಅವರ ಜೊತೆ ಕೈ ಜೋಡಿಸಿ ನಾವು ವೀರೇಂದ್ರ ಹೆಗಡೆ ಸೇವರಿಗೆ ಭೇಟಿಯಾಗಿ ಏನೇನು ಅನ್ಯಾಯ ನಡೀತಾ ಇದೆ ಅದರ ಬಗ್ಗೆ ಕೂಡ ನಾವು ದಾಖಲೆ ಮೂಲಕ ಮತ್ತು ಕಲೆಕ್ಟ್ ಮಾಡಿ ತಹಸೀಲ್ದಾರ್ ಅವರಾಗಿರ್ಬೋದು ಮತ್ತು ಜಿಲ್ಲಾಧಿಕಾರಿಗಳಾಗಿರ್ಬೋದು ಅವರಿಗಿಂದು ಒಂದು ಮನವಿ ಸಂಸಕ್ಕೆ ನಾವು ಮುಂದಾಗ್ತೀವಿ ಅಂತ ಹೇಳಿ ಮತ್ತು ಇವತ್ತು ಎಸ್ ಐ ಟಿ ಕಲಿಕೆ ನೋಡಿದ್ವಿ ಎಲ್ಲ ಒಂದು ಕಡೆ ಎಸ್ ಐ ಟಿ ಕಲಿಕೆ ಸರಿಯಾಗಿ ರೀತಿಯಿಂದ ಆಗ್ತಾ ಇಲ್ಲ ಅಂತ ಒಂದು ಅನುಮಾನವೇ ಇಲ್ಲ ಸರ್ಕಾರ ಸ್ವಲ್ಪ ಸರ್ಕಾರವ್ ಕಡೆ ಜಾಸ್ತಿ ಅವರು ಕನ್ನಡ ಎತ್ತಿ ಅಲ್ಲಿ ನಡೀತಾ ಇದೆ ಅಲ್ಲಿ ಅನುಮಾನ ವ್ಯಕ್ತಪಡಿಸ್ತಾ ಇದ್ದೀವಿ ಅದೆಲ್ಲ ಕೂಡ ಮುಂದಾಬೋದು ಯಾಕಂದರೆ ಅದು ಧರ್ಮದ ಸ್ಥಳ ಅಲ್ಲಿ ಅನೇಕ ಭಕ್ತರು ಬರುವಂಥ ಜಾಗ ಇವತ್ತು ಮಂಜುನಾಥ ಸ್ವಾಮಿ ಟ್ರಸ್ಟ್ ವತಿಯಿಂದ ನಮ್ಮ ಕಲಬುರಗಿಯಲ್ಲೇ ಹೋಗಿ ಅನೇಕ ಕೆರೆಗಳು ಕಟ್ಸೋದು ಕೆರೆಗಳು ಹೂಳೆತ್ತೋ ಕಾರ್ಯಕ್ರಮ ಇವತ್ತು ಎಲ್ಲ ಸೊಸೈಟಿ ಸಂಘಗಳ ಇವತ್ತು ಹೆಣ್ಮಕ್ಳಿಗೆ ಉದ್ಯೋಗ ಓಡಾಕ ಕೊಡುವಲ್ಲಿ ಭಾಳ ಯಶಸ್ವಿಯಾಗಿದ್ದಾರೆ ಮತ್ತು ಇನ್ನೂರು ಸಂಘದ ಪರಿವಾರ ವತಿಯಿಂದ ಭಾಳ ದೊಡ್ಡ ಮಟ್ಟದ ಒಂದು ಒಳ್ಳೆ ಕ್ರಾಂತಿ ರೂಪದಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿದ್ರು ಯಾರು ಈ ಶರೆಯಿಂದ ವಂಚಿತರಾಗಿ ಸಂಪೂರ್ಣವಾಗಿ ಅವರನ್ನು ಕೂಡ ಬಿಡಿಸೋ ರಿಹಾಬಿಲಿಟೇಷನ್ ಸೆಂಟರ್ಗಳು ಇಂಥ ಅನೇಕ ಒಳ್ಳೆ ಕೆಲಸಗಳನ್ನು ಇವತ್ತು ಸಂಸ್ಥೆ ಸಂಸ್ಥೆ ಮಾಡ್ತಾಯಿದೆ ಮತ್ತು ಎಲ್ಲ ಒಳ್ಳೆಯದನ್ನು ಕಂಡು ಕೆಲವೊಂದು ಕೆಲವೊಂದು ಪಿತುರಿ ತಂದ ಸುಮ್ಮನೆ ಆರೋಪ ಮಾಡಿ ಈ ಒಂದು ಸಂಸ್ಥೆಗೆ ಧಕ್ಕೆ ತರ ಒಂದು ಕೆಲಸ ಮಾಡ್ತಿದ್ರು ಅವ್ರ ಮೇಲೆ ಕ್ರಮ ತಗೋಬೇಕು ಮತ್ತು ವಿಶೇಷವಾಗಿ ಯಾರ್ಯಾರು ಸುಮ್ನೆ ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಆಗ್ತದೆ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ಸರ್ಕಾರ ತಗೋಬೇಕಂತ ನಾನು ಬಿ ಜೆ ಪಿಯವರು ಸಾಕಷ್ಟು ಹೋರಾಟ ಮಾಡಿ ನಿಮ್ಮ ಬೆಂಬಲ ಇದ್ದೀರ ಸರ್ ಜನತಾ ಪಕ್ಷದ ಒಂದು ಹೋರಾಟ ಯಾವತ್ತೂ ಕೂಡ ಸಾಕ್ಷಿ ಆಧಾರದ ಮೇಲೆ ಬರುತ್ತೆ ಎಸ್ ಐ ಟಿ ತನಿಖೆ ನಡೀತಾ ಇದೆ ಅಂತ ಕಾನೂನಿವಾಗಿದ್ದಾಗ ಸ್ವಲ್ಪ ನಾವು ಕಾನೂನನ್ನು ಗೌರವ ಕೊಟ್ಟು ಸರ್ಕಾರ ತನಿಖೆ ಮಾಡಲಿ ಅಂತ ಅವಕಾಶ ಕೊಟ್ಟಿದ್ದು ಆದರೆ ವಿಳಂಬ ಆಗ್ತಾ ಇದೆ ಸುಮ್ಮನೆ ಜನರಿಗೆ ಇವತ್ತು ಗೊಂದಲ ಸೃಷ್ಟಿಯಾಗ್ತದೆ ಅಲ್ಲಿ ಭಕ್ತಾದಿಗಳು ವಿಶೇಷವಾಗಿ ಬಹಳಷ್ಟು ಜನ ಒಂದು ಬೇರೆ ಒಂದು ರೂಪದಲ್ಲಿ ಇವತ್ತು ವೀರೇಂದ್ರ ಹೆಗಡೆ ಅವರಿಗೆ ನೋಡ್ತಾ ಇದ್ದಾರೆ ಅದನ್ನು ಗಮನದಲ್ಲಿ ಇಕ್ಕೊಂದು ಇವತ್ತು ಕುಮಾರಣ್ಣನವರ ಒಂದು ನೇತೃತ್ವದಲ್ಲಿ ಅವರು ನಮ್ಮ ಪಕ್ಷನೂ ಕೂಡ ಇವತ್ತು ಭಾಳ ಸಮಯ ಇತ್ತು ತಾವು ಕೂಡ ಇವತ್ತು ಇದಕ್ಕೆ ಬೆಂಬಲಪಡಿಸಿ ಅವರನ್ನು ವೀಟಾಗಿ ಅವ್ರನ್ನ ನಿಮ್ಮ ಹೆಬ್ಬನ್ನಿಂದ ನಾವು ಇದ್ದೀವಿ ಅಂತ ಕೇಳಿ ಬನ್ನಿ ಅಂತ ಅವರೊಂದು ಆದೇಶ ಕೊಟ್ಟಿದ್ದಾರೆ ನಿಖಿಲ್ ಅಣ್ಣವರು ಮತ್ತು ನಮ್ಮ ಪಕ್ಷದ ಎಲ್ಲ ರಾಜ್ಯದಲ್ಲಿ ಸಂಪೂರ್ಣವಾಗಿ ಎಮ್ ಎಲ್ ಎಗಳು ಮಾಜಿ ಎಮ್ ಎಲ್ ಎಗಳು ಜಿಲ್ಲಾಧ್ಯಕ್ಷರು ಎಲ್ಲ ಪಕ್ಷದ ಮುಖಂಡರು ಸಾವಿರಾರು ಸಂಖ್ಯೆಯಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಅವರ ಒಂದು ಕೈ ಕೈಬಲಪಡಿಸಲು ನಾವು ಮುಂದಾಗ್ತೀವಿ ಸರ್ ಸೆಕೆಂಡ್ ಒನ್ ನಿಮಿಷ